ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿಎಂ ಮತ್ತು ಡಿಸಿಎಂ ಅವರುಗಳು ಮಂಗಳೂರಿಗೆ ಭೇಟಿ ಕೊಟ್ಟಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಗೆ ಧರ್ಮಸ್ಥಳದಲ್ಲಿ ಹೋಗಿ ಪ್ರಾರ್ಥನೆಯನ್ನು ಕೂಡ ಮಾಡಿದ್ರು, ಆತಿಥ್ಯವನ್ನ ಸ್ವೀಕರಿಸಿದ್ರು. ನಂತರ ಮರಳಿ ಬೆಂಗಳೂರಿಗೆ ಹೋದ್ರು. ಆದ್ರೆ ನಂತರ ಏನ್ ನಡೀತಾ ಇದೆ ಇಲ್ಲಿ, ಅದನ್ನ ನೋಡ್ಕೊಂಡ್ ಬರೋಣ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತೆ ಎಣ್ಣ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಹಲವಾರು ವಿಚಾರಗಳನ್ನ ಹೇಳೋಕಿದೆ. ಆದ್ರೆ ಪ್ರತ್ಯೇಕವಾಗಿ ಇವತ್ತು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ವಿಚಾರದಲ್ಲಿ ಒಂದೆರಡು ಮಾತುಗಳನ್ನ ಹೇಳಲೇಬೇಕು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಅಭಿಯಾನದ ನಂತರ, ಅದಕ್ಕಿಂತ ಮೊದಲು, ಅದರ ನಂತರ ಎಲ್ಲ ನಡೀತಾ ಇರೋದು ಸೌಜನ್ಯ ಪ್ರಕರಣದ ಆ ಒಂದು ವಿಚಾರದ ಬಗ್ಗೆ. ದೊಡ್ಡ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾದಂತಹ ಒಂದು ವಿಚಾರ ನಮ್ಮ ಮಂಗಳೂರಿಗೆ ಬಂದಂತಹ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಗೊತ್ತೇ ಆಗ್ತಾ ಇಲ್ಲ, ಯಾವುದೇ ಕ್ಯಾರೆ ಮಾಡ್ತಾ ಇಲ್ಲ ಅಂದ್ರೆ ಏನ್ ಅರ್ಥ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೊನ್ನೆ ದಿನ ಧರ್ಮಸ್ಥಳಕ್ಕೆ ಬಂದ್ರು, ಒಳ್ಳೆಯದೇ, ಪ್ರಾರ್ಥನೆ ಸಲ್ಲಿಸಿದ್ರು, ಅದು ಒಳ್ಳೆಯದೇ, ಉತ್ತಮವಾದಂತಹ ಕಾರ್ಯ. ಆದ್ರೆ ಸೌಜನ್ಯ ಪರ ಹೋರಾಟಗಾರರ, ನಾಯಕರ, ಕಾರ್ಯಕರ್ತರ ರೋಷಕ್ಕೆ ಕಾರಣವಾಗಿದ್ದು ಒಂದೇ, ಆತಿಥ್ಯವನ್ನ ಸ್ವೀಕರಿಸಲು ಕೊಡಲು ಅರ್ಹರಾದವರಿಂದಲೇ ಸ್ವೀಕರಿಸಿದ್ದಾರಾ ಎನ್ನುವಂತಹ ಕ್ವಶನ್. ಸೊ ಆ ಒಂದು ಕ್ವಶನ್ ಅನ್ನ ಕೇಳಿದ್ದು ಬೇರೆ ಯಾರು ಅಲ್ಲ, ಸೌಜನ್ಯ ಪರ ಹೋರಾಟ ನಾಯಕ, ಕೇಂದ್ರ ಬಿಂದು ಅಂತ ಹೇಳ್ಬೋದು, ಗಿರೀಶ್ ಮಟ್ಟಣ್ಣವರು ತನ್ನ ಫೇಸ್ಬುಕ್ ಖಾತೆಯಲ್ಲಿ ಬರೀತಾರೆ, ದೇವರ ಹೆಸರಲ್ಲಿ, "In the name of God" ಎನ್ನುವಂತ ಒಂದು ಸಬ್ಜೆಕ್ಟ್ ಅನ್ನು ಇಟ್ಟುಕೊಂಡು ಒಂದು ಬರಹವನ್ನ, ಆರ್ಟಿಕಲ್ ಅನ್ನ ಬರೀತಾರೆ. ಅದು ಪಾರ್ಟ್ 1. ಅಂದ್ರೆ ಪಾರ್ಟ್ 2ರಲ್ಲಿ ಇನ್ನೂ ಅದ್ವಿತೀಯ ಸಾಧನೆಗಳಿಂದ ಬರ್ಬೋದು. ಕಳಂಕಿತರಿಂದ ಸಿಎಂ ಸನ್ಮಾನ ಸ್ವೀಕರಿಸುವುದು ಎಷ್ಟು ಸರಿ? ಅಂದ್ರೆ ಒಂದು ದೊಡ್ಡ ಆರೋಪ ಇದೆ. ಆ ಒಂದು ಆರೋಪಿತರಿಂದ, ಆರೋಪಿಸಲ್ಪಡುವ ವ್ಯಕ್ತಿಗಳಿಂದ ಸನ್ಮಾನ ಸ್ವೀಕರಿಸುವುದು, ಆತಿಥ್ಯ ಸ್ವೀಕರಿಸುವುದು ಎಷ್ಟು ಸರಿ? ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಲೋಕಸಭಾ ಅಭ್ಯರ್ಥಿ ಗೈರಿನಲ್ಲಿ ಧರ್ಮಸ್ಥಳಕ್ಕೆ ಸರ್ಕಾರ, ಸಿಎಂ ಮತ್ತು ಡಿಸಿಎಂ ಭೇಟಿ ಕೆಲವು ಸಂಶಯಗಳನ್ನ ಬಿತ್ತಿ ಹೋಗಿದೆ. ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಮರು ತನಿಖೆ ಮಾಡಬೇಕೋ ಬೇಡೋ, ನಿಮ್ಮ ಅಭಿಪ್ರಾಯ ತಿಳಿಸಿ ಎಂದು ಮಾನ್ಯ ಕರ್ನಾಟಕ ಹೈಕೋರ್ಟ್ ಕೇಂದ್ರ ಸರ್ಕಾರದ ಸಿಬಿಐ ಮತ್ತು ರಾಜ್ಯ ಸರ್ಕಾರದ ಗೃಹ ಇಲಾಖೆಗೆ ನೋಟಿಸ್ ಕಳುಹಿಸಿದೆ. ಕಳೆದ ವರ್ಷ ಜೂನ್ ತಿಂಗಳಲ್ಲಿ ಸಂತೋಷ್ ರಾವ್ ನಿರಪರಾಧಿ ಎಂಬ ತೀರ್ಪಿನ ಬಳಿಕ ಭುಗಿಲೆದ್ದ ಹೋರಾಟಕ್ಕೆ ಕಂಗಾಲಾದ ಧರ್ಮೋದ್ಯಮಿಗಳು ರಾಜ್ಯದ ಮೂರು ಪ್ರಮುಖ ಸಮುದಾಯದ ಮಠಾಧೀಶರ ಜೊತೆ ಕೈ ಕೈ ಹಿಡಿದುಕೊಂಡು ಮಾನ್ಯ ಪ್ರಧಾನಿ ಮೋದಿ ಅವರ ಜೊತೆಗೆ ರಹಸ್ಯವಾಗಿ ಒಂದು ಗಂಟೆ ಚರ್ಚೆ ಮಾಡಿ ಬಂದಿರ್ತಾರೆ. ಅದಾದ ಒಂದು ತಿಂಗಳಿಗೆ ಸಿಬಿಐ ಸಂತೋಷ್ ರಾವ್ನೇ ಅಪರಾಧಿ ಎಂದು ಮೇಲ್ಮನವಿ ಸಲ್ಲಿಸಿದೆ. ಈ ಹೊತ್ತಿಗೆ ತೀರ್ಪು ಒಂದು ಮೇಲ್ಮನವಿಗೆ ಸೂಕ್ತವಲ್ಲದ 5 ತಿಂಗಳು ಕಳೆದಿರುತ್ತದೆ ಮತ್ತು ಸಿಬಿಐ ಮುಖ್ಯಸ್ಥರ ಈ ತಪ್ಪು ನಿರ್ಧಾರಕ್ಕೆ ಸ್ಥಳೀಯ ಸಿಬಿಐ ಪರ ವಕೀಲರು ವಕೀಲರ ವಿರೋಧ ಕೂಡ ಇರುತ್ತದೆ ಅನ್ನೋದು ಗಮನಾರ್ಹವಾದಂತಹ ಒಂದು ವಿಚಾರ. ಕೇಂದ್ರ ಸಿಬಿಐ ಮುಖ್ಯಸ್ಥರು ಈ ಹಿಂದೆ ಕರ್ನಾಟಕದ ರಾಜ್ಯ ಪೊಲೀಸ್ ಮುಖ್ಯಸ್ಥರಾಗಿದ್ದರು ಮತ್ತು ಸೌಜನ್ಯ ಪ್ರಕರಣದ ಎಲ್ಲಾ ಹಂತದ ತನಿಖಾ ಲೋಪದೋಷಗಳನ್ನ ಕಣ್ಣಾರೆ ಕಂಡಂತಹ ಮತ್ತು ರಾಜ್ಯ ಬಿಜೆಪಿ ಬೊಮ್ಮಾಯಿ ಸರ್ಕಾರಕ್ಕೆ ಅತ್ಯಂತ ಆಪ್ತರಾದ ಡಿಜಿಪಿ ಶ್ರೀ ಪ್ರವೀಣ್ ಸೂದ್ ಎನ್ನುವುದು ಗಮನಿಸಬೇಕು. ಈ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಕೇಳಿದ ಮರು ತನಿಖೆಯ ನೋಟಿಸ್ಗೆ ಸಿಬಿಐ ಹಠಕ್ಕೆ ಬಿದ್ದು ಸಂತೋಷ್ ರಾವ್ನೇ ಮಾಡಿದ್ದಾನೆ, ರಾವಣನ ಪಾತ್ರ ಇಲ್ಲ ಎಂದು ತಕರಾರು ಅರ್ಜಿ ಹಾಕಿರುವುದರಲ್ಲಿ ಸಂಶಯವೇ ಇಲ್ಲ. ಈ ಬೆಳವಣಿಗೆಯನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಪ್ರಶ್ನಿಸಿದರೆ ದೇಶ ವಿರೋಧಿ ಜೊತೆಗೆ ಹಿಂದೂ ವಿರೋಧಿ ಪಟ್ಟ one by one <laughs> buy one get one free offer ಅಲ್ಲಿ ಸಿಗುತ್ತದೆ. ಆ ಒಂದು ಲೆಕ್ಕದಲ್ಲಿ ಈಗಾಗಲೇ ಸಿಕ್ಕಿ ಆಗಿದೆ ಅಂತ ಬರೀತಾರೆ. ಇನ್ನು ಉಳಿದಿರುವ ರಾಜ್ಯ ಸರ್ಕಾರದ ಅಭಿಪ್ರಾಯ, ಮೀನು ತಿಂದು ಬರುವ ಸಿದ್ದರಾಮಯ್ಯ ಅವರನ್ನ ಒಲಿಸುವುದು ಹೇಗೆ? ಈಗ ಅವರು ಮೀನಾದರೂ ತಿನ್ನಲಿ, ಕೋಳಿಯನ್ನಾದರೂ ತಿನ್ನಲಿ, ಹೇಗಾದರೂ ಮಾಡಿ ಡಿಕೆಶಿ ಅವರ ತಲೆ ತಿಂದು ಸಿಎಂ ಸಿದ್ದರಾಮಯ್ಯ ಅವರನ್ನ ಕರೆಸಿ ಕೆಂಪು ಹಾಸಿಗೆ ಹಾಸಿ ನಗಾರಿ ಬಾರಿಸಿ ಆನೆಯ ಸಲಾಮು ಕೊಡಿಸಿ ಕಾರಲ್ಲಿ ಪ್ರಸಾದ ಇರಿಸಿದರೆ ಸಾಕು, ಮರು ತನಿಖೆ ನಿಲ್ಲಿಸಬಹುದು ಎನ್ನುವುದು ಮೆರೆದಾಡುವ ದೇವರ ಲೆಕ್ಕಾಚಾರ. ಅದರ ಭಾಗವಾಗಿ ಸಿಎಂ ಡಿಸಿಎಂ ಬಂದು ಪ್ರಸಾದ ಸ್ವೀಕರಿಸಿದ್ದಾರೆ. ಇನ್ನು ನಾಳೆಯಿಂದ ಸೆಟ್ಟಿಂಗ್ ಸುರೇಂದ್ರನ ನೇತೃತ್ವದಲ್ಲಿ ಸಿಎಂ ಕೈ ಮುಗಿದರು, ಡಿಕೆಶಿ ಕಾಲಿಗೆ ಬಿದ್ದರು, ಉಳಿದವರು ಉದ್ದುದ್ದ ಅಡ್ಡಡ್ಡ ಬಿದ್ದರು ಎನ್ನುವ ಒಕ್ಕಣಿಕೆ ಇರುವ ವಿಡಿಯೋಗಳನ್ನ ಬೆಂಗಳೂರಿನ ಗೃಹ ಸಚಿವಾಲಯದ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಕಾನೂನು ಪಂಡಿತರಿಗೆ ತೋರಿಸಿ ತೋರಿಸಿ ಬೇಕೆಂದವರಿಗೆ ವಿಷಾದ ಪ್ರಸಾದ ಕಳಿಸಿ ಮರುತನಿಖೆ ನಿಲ್ಲಿಸುವ ಸಾಮಾಜಿಕ ಕಾಳಜಿ ತೋರಲಿದ್ದಾರೆ ಧರ್ಮೋದ್ಯಮಿಗಳು. ಅಷ್ಟೇ ಅಲ್ಲ, ಕರಾವಳಿ ಮತ್ತು ರಾಜ್ಯದಲ್ಲಿ ಗ್ರಾಮಾಭಿವೃದ್ಧಿ ಬೋರ್ಡ್ ಹಾಕಿಕೊಂಡು ನಡೆಸುತ್ತಿರುವ ಅಕ್ರಮ ಮೀಟರ್ ದಂಧೆಗೆ ದುಡಿಯುವ ಜನ ದಂಗೆ ಏಳುವ ಸನ್ನಿವೇಶ ಇವಾಗ ಸೃಷ್ಟಿಯಾಗ್ತಾ ಇದೆ. ಈಗ ಸಿಎಂ ಡಿಸಿಎಂ ಕೈಗೆ ಕಾಲಿಗೆ ಬಿದ್ದ ವಿಡಿಯೋ ತೋರಿಸಿ ಬಡ್ಡಿ ವಸೂಲಿ ಮಾಡುವ ಪವಿತ್ರ ಯೋಚನೆ ಪೂಜಿರಲಿದೆ. ಈ ಭೇಟಿಯ ಸಂದರ್ಭದಲ್ಲಿ ಚಿಕ್ಕದಣಿ ಯಾನೆ ಶ್ರೀ ನಿಶುಂಭ ಅವರು ಸಿದ್ದರಾಮಯ್ಯ ಅವರಿಗೆ ಹಾರ ಹಾಕಲು ತಿಣುಕಾಡಿದ್ದು, ಅದನ್ನು ಸಿಎಂ ತಿರಸ್ಕಾರ ಮಾಡಿದ್ದು, ಬಂಗಲೆ ಒಳಗೆ ದೊಡ್ಡ ದನಿಯಾನೆ ಪೂಜ್ಯ ಶ್ರೀ ಶುಂಭರವರು ಹೆಸರನ್ನ ಚೇಂಜ್ ಮಾಡಿದ್ದಾರೆ ಅನ್ಸುತ್ತೆ, ನನಗೆ ಕನ್ಫ್ಯೂಸ್ ಆಯ್ತು. ಮೈ ಮೇಲೆ ಬಿದ್ದು ಸಿಎಂ ಸನ್ಮಾನ ಮಾಡಿದ್ದು ನೋಡಿದರೆ ಡಿಕೆಶಿ ಅವರೇ ಬಲವಂತ ಮಾಡಿ ಸಿದ್ದರಾಮಯ್ಯ ಅವರನ್ನ ಆ ಸ್ಥಾನಕ್ಕೆ ಕರೆತಂದಂತೆ ಕಾಣ್ತಾ ಇತ್ತು. ಒಂದು ದೇವಸ್ಥಾನ ನಡೆಸುವವರ ಮುಖದಲ್ಲಿ ಲವಲವಿಕೆ, ದಾರ್ಶನಿಕೆ, ಜೀವ ಕಳೆ ಇರುವ ಬದಲು ಜೀವಂತ ಪ್ರೇತದ ಕಳೆ ಎದ್ದು ಕಾಣ್ತಾ ಇತ್ತು. ಅದನ್ನ ಪ್ರತಿಯೊಬ್ಬ ಪ್ರಜ್ಞಾವಂತರು ಗಮನಿಸಿದ್ದಾರೆ. ಈಗ ಪ್ರಶ್ನೆ ಮೂಡುವುದು, ಈ ಪಾಪಿ ಕಳಂಕಿತರಿಂದ ರಾಜ್ಯದ ಸಿಎಂ ಡಿಸಿಎಂ ಆದವರು ಸನ್ಮಾನ ಸ್ವೀಕರಿಸಿರುವುದು ಎಷ್ಟು ಸರಿ? ಗಣ್ಯರಿಗೆ ಈ ಡೋಂಗಿಗಳ ಅಸಲಿಯತ್ತು ಗೊತ್ತಿಲ್ವೇ? ದೇವರ ಹೆಸರಲ್ಲಿ ನಡೆಯುತ್ತಿರುವ ಈ ಡಂಬಾಚಾರ ಅನಾಚಾರದ ಮಾಹಿತಿ ಗುಪ್ತಚರ ಇಲಾಖೆಗೆ ಇಲ್ವೇ? ಮಾಧ್ಯಮಗಳಿಗೆ ಗೊತ್ತಿಲ್ವೇ? ಹೀಗಿರುವಾಗ ಸೌಜನ್ಯಳಿಗೆ ನ್ಯಾಯ ಸಿಗುವುದೇ? ಮುಂದಿನ ಭಾಗದಲ್ಲಿ ಎಲ್ಲ ವಿವರಿಸ್ತೇನೆ. Girish Mattannavar, justice for Soujanya.
ಇದು ಸಾಮಾನ್ಯವಾಗಿ ಎಲ್ಲಾ ಜನಸಾಮಾನ್ಯರ ಮನಸ್ಸಲ್ಲಿ ಈ ಒಂದು ವಿಚಾರ ಬಂದ್ರೆ, ಸನ್ಮಾನ ಇದು ಇದು ಬಂದ್ರೆ ಗೊತ್ತಾಗೋದಷ್ಟೇ ಸೌಜನ್ಯ ವಿಚಾರ ಯಾವ ರೀತಿಯಲ್ಲಿ ಇನ್ನು ಮುಂದೆ ಸಾಗಬಹುದು. ಇದುವರೆಗೂ ಕಾನೂನು ಹೋರಾಟ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಬರ್ತಾ ಇತ್ತು. ಏನೋ ದೊಡ್ಡ ಸಾಕ್ಷಿಗಳು ನಮ್ಮ ಮುಂದೆ ಇದೆ ಎನ್ನುವಂತಹ ಒಂದು ವಿಚಾರವನ್ನ ಗಿರೀಶ್ ಮಟ್ಟಣ್ಣವರು ಬಹಿರಂಗಪಡಿಸಿದ್ರು. ಇನ್ನೇನು ಲೋಕಸಭಾ ಚುನಾವಣೆ ಮುಗಿಲಿಕ್ಕಿದೆ, ನಂತರ ಸಾಕ್ಷಿಗಳು ಹಾಜರಾಗಬಹುದು, ಸಾಕ್ಷಿಗಳನ್ನ ಹಾಜರುಪಡಿಸಬಹುದು, ಸೌಜನ್ಯಳಿಗೆ ನ್ಯಾಯ ಸಿಕ್ಕಿತೇನೋ ಎನ್ನುವಂತಹ ಮಟ್ಟಿಗೆ ತಲುಪಿದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವೇ ಬಂದು ಧರ್ಮಸ್ಥಳದಲ್ಲಿ ಬೀಡು ಬಿಟ್ಟಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.